ಕಾರವಾರ ಎಜುಕೇಷನ್ ಸೊಸೈಟಿಯ ಬಾಲಮಂದಿರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ ತೊಂಬತ್ತೈದರಷ್ಟು ಫಲಿತಾಂಶ ದಾಖಲಿಸಿ ಸಾಧನೆ ಮಾಡಿದ್ದಾರೆ.
ಕಾರವಾರದ ಬಾಲಮಂದಿರ ಪ್ರೌಢಶಾಲೆಯಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಅರವತ್ತೆರಡು ವಿದ್ಯಾರ್ಥಿಗಳು ಪ್ರಥಮ ದರ್ಜೆ, ಇಪ್ಪತ್ತು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆ ಹಾಗೂ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ದರ್ಶನ್ ಡಿ ನಾಯ್ಕ್ ಆರುನೂರ ಹದಿನೇಳು, ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ ಮತ್ತು ನಿಧಿ ಆರ್ ತಳೇಕರ್ ಆರುನೂರ ಹದಿನೇಳು, ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ದರ್ಶನ್ ಡಿ ನಾಯ್ಕ್ ಹಾಗೂ ನಿಧಿ ಆರ್ ತಳೇಕರ್ ತಾಲೂಕಿಗೆ ಮೊದಲನೇ ಸ್ಥಾನ, ಜಿಲ್ಲೆಗೆ ಐದನೇ ಸ್ಥಾನ ಮತ್ತು ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮೇಘಶ್ರೀ ಎಸ್ ನಾಯ್ಕ್ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಪ್ರತಿಶತ, ತಾಲೂಕಿಗೆ ದ್ವಿತೀಯ. ಧನ್ಯಾ ಡಿ ಚಿಂಚಣಕರ್ ತೊಂಬತ್ತೇಳು ಪಾಯಿಂಟ್ ಆರು ಪ್ರತಿಶತ, ತಾಲೂಕಿಗೆ ನಾಲ್ಕನೆಯ ಸ್ಥಾನ. ಭೂಮಿಕಾ ಡಿ ಕಂತ್ರೀಕರ್ ತೊಂಬತ್ತಾರು ಪಾಯಿಂಟ್ ತೊಂಬತ್ತಾರು ಪ್ರತಿಶತ, ತಾಲೂಕಿಗೆ ಎಂಟನೇ ಸ್ಥಾನ. ಶರಣ್ಯ ಎಸ್ ಗಳಗಳೆ ತೊಂಬತ್ತಾರು ಪಾಯಿಂಟ್ ಅರವತ್ನಾಲ್ಕು ಪ್ರತಿಶತ, ತಾಲೂಕಿಗೆ ಹತ್ತನೇ ಸ್ಥಾನ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಕಾರವಾರ ಎಜುಕೇಷನ್ ಸೊಸೈಟಿಯ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. Canara plus news, Karwar.